ಪ್ರಪಂಚದೆಲ್ಲೆಡೆ ಇರುವ ಕನ್ನಡದ ಹೂಮನಸ್ಸುಗಳಿಗೆ Amogham ಚಾನಲ್ಗೆ ಸುಸ್ವಾಗತ. ಇಂದಿನ ಕೊನೆಯ ಸಂಚಿಕೆಯಲ್ಲಿ ನೀವು ಗಾಂಧಾರಿ ಹೇಗೆ ಅವಳಿಗೆ ಇಷ್ಟ ಇಲ್ಲದಿದ್ದರೂ ಕುರುಡನಾದ ಧೃತರಾಷ್ಟ್ರನನ್ನು ಮದುವೆ ಆಗಲು ಒಪ್ತಾಳೆ ಅನ್ನೋದನ್ನು ನೋಡ್ತೀರ. ಕೊನೆಯ 14ನೇ ಸಂಚಿಕೆಯಲ್ಲಿ ಗಾಂಧಾರಿಯ ವಿಷಯವನ್ನು ಸತ್ಯವತಿ ತನ್ನ ಸೊಸೆಯರೊಡನೆ ಹಂಚ್ಕೋತಾಳೆ. ಗಾಂಧಾರಿಯ ವಿಷಯವನ್ನು ಅವಳ ತಂಗಿ ಶುಂಬೆ ಅನ್ನೋಳು ವಿವರಿಸ್ತಾಳಂತೆ. ಗಾಂಧಾರಿ ಒಬ್ಬ ಚೆನ್ನಿಗನ ಚಿತ್ರ ಬಿಡಿಸುವಾಗ ಅವನ ಕಣ್ಣನ್ನು ಮಾತ್ರ ಚಿತ್ರಿಸುವುದನ್ನು ಮರೆತು ಬಿಟ್ಟಿರ್ತಾಳೆ. ಆಗ ಅಲ್ಲಿಗೆ ಬಂದ ಸುಬಲನು ಮಗಳನ್ನು ಕುರುಡನಿಗೆ ಧಾರೆ ಎರೆಯುತ್ತೇನೆ ಅಂತ ಹಾಸ್ಯ ಮಾಡ್ತಾನೆ. ಜನ್ಮಭೂಮಿಯ ಹೆಸರನ್ನಿಟ್ಟೇ ಕನ್ಯೆ ನಿನ್ನನ್ನು ಬೆಳೆಸಿರುವೆನಾ, ನಿನ್ನ ಜೀವನವೆಮ್ಮ ರಾಜ್ಯದ ಚಿಹ್ನೆ ಅಂತಿರಲು ನಿನ್ನ ಜೀವನ ಹಾಳು ಹೋದರೆ ನನ್ನ ರಾಜ್ಯವೇ ಬರಡೆನಿಸುತ್ತೆ, ನಿನ್ನ ನಗು ಸಂತಸವು ರಾಜ್ಯ ಕ್ಷೇಮದ ಸಂಕೇತ ಅಂತ ಮಗಳಿಗೆ ಅವನು ಸುಂದರವಾದ ವರನನ್ನು ತರ್ತೀನಿ ಅಂತ ಆಮೇಲೆ ಸಮಾಧಾನ ಹೇಳ್ತಾನೆ. ಆದರೆ ಭೀಷ್ಮನು ಹಸ್ತಿನಾಪುರದ ರಾಜನಾಗುವ ಧೃತರಾಷ್ಟ್ರನಿಗೆ ಹೆಣ್ಣು ಹುಡುಕಲು ತಮ್ಮ ಬಳಿ ಬರುತ್ತೇನೆಂದಾಗ ಸುಬಲ ತನ್ನ ಮಗ ಶಕುನಿಯನ್ನು ಕರೆಸ್ತಾನೆ. ಸೌಬಲರು ಜೀವ ಹೋದರೂ ತಮ್ಮ ಮುದ್ದು ಗೋರೆಯರನ್ನು ಬಿಡುವುದಿಲ್ಲ ಅಂತ ತಮ್ಮ ನಿರ್ಧಾರವನ್ನು ಹೇಳ್ತಾರೆ. ಯುದ್ಧ ನಡೆಯುತ್ತಾ ಸೈನ್ಯ ಕೃಶವಾಗ್ತಾ ಹೋಗುತ್ತೆ. ಅಂದು ಕದನವನ್ನು ನೋಡಲು ಗಾಂಧಾರಿ ತನ್ನ ಸಹೋದರರ ಜೊತೆ ಮಾರುವೇಷದಲ್ಲಿ ಯುದ್ಧರಂಗಕ್ಕೆ ಹೋಗ್ತಾಳೆ. ಮುರಿದ ಕರವಾಳಗಳು, ಗದೆಗಳು, ಹರಿತ ಕಣೆಶೂಲಗಳು, ಹೆಣಗಳ ಹರಿದ ಕರಶಿರಗಳ ವ್ರಣಗಳ ಕೀವು ದುರ್ನಾತ, ಬರಿಯ ನೆಳೆಯುವ ನಾಯಿ, ನರಿ ಬೊಬ್ಬಿರುವ ಪರಿ, ರಣಹದ್ದು ಹಾಯುತ ಕರುಳ ಸೆಳೆಯುತ ಕಿರುಳುವಾದನಿ ಕಿವಿಯ ತಿವಿಯುತ್ತಿರೆ ಅಂತ ಯುದ್ಧರಂಗದ ಕ್ರೂರತೆಯನ್ನು ಇಲ್ಲಿ ವಿವರಿಸಲಾಗಿದೆ. ಒಬ್ಬ ಹೆಣ್ಣು ಮಗಳು ಮಗಳ ಕುರುಡಗೆ ನೀಡನೆಂದವ ವಿಗಡ ಬಡ ಹುಡುಗಿಯರ ಪತಿಯರ ಹಗಲಿನಲ್ಲೇ ಕೈಯೆತ್ತಿಕೊಟ್ಟನು ಮೃತ್ಯು ದೇವತೆಗೆ. ಅರಸನ ಮಗಳು ಬಿಟ್ಟು ಉಳಿದವರು ಕುನ್ನಿಯ ಮಕ್ಕಳೇನವ್ವಾ ಅಂತ ಹೇಳಿ ಬೋರಾಡ್ತಾ ಅಳ್ತಾಳೆ. ಜನರ ಹಿತಕ್ಕಾಗಿ, ಪರಿವಾರದ ಹಿತಕ್ಕಾಗಿ ಅವರೆಲ್ಲರ ಕಷ್ಟನ ನೋಡಿ ಕೊನೆಗೆ ಗಾಂಧಾರಿ ಕುರುಡನನ್ನೇ ಮದುವೆ ಆಗ್ತೀನಿ ಅಂತ ಒಪ್ಕೋತಾಳೆ. ಭೀಷ್ಮನ ಮೇಲೆ ಅವಳಿಗೆ ಹೇಳಲಾರದಷ್ಟು ದ್ವೇಷ. ಭೀಷ್ಮನ ಸೊಕ್ಕಿನಿಂದ ಯುದ್ಧ ಉಂಟಾಗಿದೆ. ಯುದ್ಧದ ಅಮಲೆನ್ನುವುದು ಯಾವುದೇ ಮದ್ದಿರದ ದುರ್ವ್ಯಸನ ಕಾಣ. ಜಿದ್ದು ಪದವಿಯ ದಾಹದ ಅಧಿಕಾರಗಳ ಬೆಂಕಿಯಲ್ಲಿ ಕುದ್ದು ಹೋಗಿದೆ ವಿಶ್ವವೆಂಬುದನ್ನುದ್ಧರಿಸುವವರಾರು? ಮನಗಳ ಶುದ್ಧಗೊಳಿಸಿ ವಿವೇಕ ತುಂಬುವ ಸಂತರಾರ್ಯಾರು? ಪ್ರಪಂಚದಲ್ಲಿ ಪದವಿ ಅಧಿಕಾರಕ್ಕಾಗಿ ಯುದ್ಧ ಮಾಡುತ್ತಿರುವವ್ರನ್ನ ಯಾರು ಸರಿ ಮಾಡ್ತಾರೆ ಅಂತ ಇಲ್ಲಿ ಕವಯಿತ್ರಿ ತನ್ನ ಮನದ ಆಲೋಚನೆಗಳನ್ನು ಪ್ರಕಟಪಡಿಸ್ತಾರೆ.
ಯುದ್ಧ ಯಾರಿಗೇ ನಡೆದರೂ ಅಲ್ಲಿ ನರಳೋದು ಹೆಂಗಸರೇ. ಯುದ್ಧದಲ್ಲಿ ಶತ್ರುಗಳು ಶೀಲಹರಣ ಮಾಡಿಬಿಡ್ತಾರೆ ಅಂತ ತಮ್ಮ ಮನೆಯ ಹೆಂಡತಿ ಮಕ್ಕಳನ್ನು, ಸೋದರಿಯರನ್ನು ಮನೆಯವರೇ ಕೊಂದು ಹಾಕ್ಬಿಡ್ತಾರೆ. ಎಷ್ಟೋ ಚಿಣ್ಣ ರುಸಿರ ಹಿಡಿಯುವೆಡೆ ಕಷ್ಟಪಟ್ಟಿಹಲೋಕ ತೊರೆದಿವೆ, ಬಿಟ್ಟು ಹೋಯಿತೆ ರಾಜ್ಯವಾಳುವ ದಾಹ ದೊರೆಗಳಿಗೆ. ರಾಜ್ಯದಾಹದಿಂದ ಎಷ್ಟೋ ಹೆಣ್ಣು ಮಕ್ಕಳು ಸತ್ತಿದ್ದಾರೆ. ಜನರು, ರೈತಾಪಿಗಳು, ಕಾರ್ಮಿಕರು ಎಲ್ಲರೂ ಯುದ್ಧದಲ್ಲಿ ಸಾಯ್ತಾರೆ. ಇವರೆಲ್ಲರ ಹಿತಕ್ಕಾಗಿ ತಾನು ಧೃತರಾಷ್ಟ್ರನನ್ನು ಮದುವೆ ಆಗ್ತೀನಿ ಅಂತ ಗಾಂಧಾರಿ ನಿರ್ಧಾರ ಮಾಡ್ತಾಳೆ. ನಾರಿಯೊಬ್ಬಳಿಗಾಗಿ ಸಾವಿರ ನಾರಿಯರು ನಿರ್ಗತಿಕರೆನಿಪ್ಪುದು ತೀರಲಾಗದ ನೋವು ಹೃದಯದಿ ಸಾವನಕ ಕಾಣ ಅಂತ ಶಕುನಿಗೆ ಹೇಳಿದಾಗ ಅವನು ಸೋದರಿಯ ಜೊತೆಯಲ್ಲೇ ಎದ್ದು ಕುರುವಂಶವನ್ನು ನಿರ್ವಂಶ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡ್ತಾನೆ. ಕುಂತಿ ಹಾಗೂ ಮಾದ್ರಿಯನ್ನು ಪಾಂಡುವಿಗೆ ಮದುವೆ ಮಾಡಿಸ್ತಾರೆ. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡೇ ಗಾಂಧಾರಿ ಹಸ್ತಿನಾವತಿಯನ್ನು ಪ್ರವೇಶಿಸ್ತಾಳೆ. ಕುಂತಿ ಗಾಂಧಾರಿಯರು ತಮ್ಮಂತೆ ನಾಲಿಗೆ ಇರದ ಹೆಣ್ಣುಗಳಲ್ಲ, ಬಹಳ ಚತುರ್ಮತಿಗಳು. ಮುಂಬರುವ ಹೆಣ್ಣುಗಳು ಇನ್ನೂ ತೀಕ್ಷ್ಣ ಬುದ್ಧಿಯವರಾಗಿರ್ತಾರೆ ಅಂತ ಅವರು ಮೂರು ಜನನೂ ಮಾತಾಡ್ಕೋತಾರೆ. ಹೀಗೆ ಕೊನೆಯ ಅಧ್ಯಾಯದಲ್ಲಿ ಗಾಂಧಾರಿಯ ಅಸಹಾಯಕತೆ, ಕುರುಡನನ್ನು ಮದುವೆ ಆಗುವ ಅವಳ ನಿರ್ಧಾರ ಮತ್ತು ಅವಳ ದೌರ್ಭಾಗ್ಯವನ್ನು ಈ ಸಂಚಿಕೆಯಲ್ಲಿ ಕವಯತ್ರಿ ಅನಾವರಣ ಮಾಡಿದ್ದಾರೆ. ಈ 14 ಸಂಚಿಕೆಗಳಲ್ಲಿ ಪೂರ್ವ ಭಾರತದ 14 ಜನ ಮಹಿಳೆಯರ ಕಥೆಗಳನ್ನು ನೀವು ಇದುವರೆಗೂ ನೋಡಿದ್ದೀರ. ಹೆಣ್ಣಿನ ಎಲ್ಲ ಗುಣ ಸ್ವಭಾವಗಳು ಇಲ್ಲಿ ಒಂದೊಂದು ಕಥೆಯಲ್ಲಿ ಒಂದೊಂದು ರೀತಿ ಸಂರಚಿಸಲ್ಪಟ್ಟಿದೆ. ಧರಣಿ ದೇವಿಯವರು ಸ್ತ್ರೀ ಪಕ್ಷಪಾತಿ ಅಲ್ಲ, ಅವರು ಎಲ್ಲ ಕಥೆಗಳನ್ನು ನಿಷ್ಪಕ್ಷಪಾತವಾಗಿ ಚಿತ್ರಿಸಿದ್ದಾರೆ. ಸ್ತ್ರೀಯರ ಮೇಲಿನ ಶೋಷಣೆ ಅವರ ಮನವನ್ನು ಚಿಂತಿಸುವಂಗೆ ಮಾಡಿದ್ದೇ, ಅದನ್ನು ಅವರು ತಗೊಂಡಿದ್ದಾರೆ ಅಂಶಗಳನ್ನು. ಆದರೆ ಮಹಿಳೆಯರ ಗುಣ ಸ್ವಭಾವಗಳನ್ನು ಅವರು ನಿಷ್ಪಕ್ಷಪಾತವಾಗಿಯೇ ಚಿತ್ರಿಸಿದ್ದಾರೆ. ಡಾಕ್ಟರ್ ಧರಣಿ ದೇವಿಯವರ ಈ ಮಹಾಕಾವ್ಯದ ಒಂದೊಂದು ಪದವೂ ಒಂದೊಂದು ಸಾಲು ಸಹ ವಿಶಿಷ್ಟವಾಗಿದೆ. ವೀಕ್ಷಕರೇ, ಈ 14 ದಿನ ನೀವು ನಮ್ಮ ಧಾರಾವಾಹಿನಿಯ ದೃಶ್ಯಕಾವ್ಯದ ಸಂಚಿಕೆಗಳನ್ನು ನೋಡಿದ್ದೀರಾ. ಈ ಒಂದು ಮಹಾಕಾವ್ಯದ ಕೆಲವು ಹನಿಗಳನ್ನು ಬೊಗಸೆಯಲ್ಲಿಡಿದು ನಿಮಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ನಮ್ಮ ಈ ಸಂಚಿಕೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಸಮಾನ ಮನಸ್ಕರ ಜೊತೆ ದಯವಿಟ್ಟು ಹಂಚಿಕೊಳ್ಳಿ. ಮತ್ತು ಇದರಲ್ಲಿ ಏನು ಒಳ್ಳೆಯದು, ಯಾವುದು ಸರಿಯಾಗಬೇಕಿತ್ತು, ನಿಮ್ಮಲ್ಲಿ ಮೂಡಿದ ಪ್ರಶ್ನೆಗಳೇನು ಎಲ್ಲವನ್ನ ದಯವಿಟ್ಟು ನಮ್ಮ ಜೊತೆ ಚರ್ಚಿಸಿ. ನಮ್ಮ ಈ ಚಾನಲ್ನ ಈ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು Amogham ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ವಂದನೆಗಳು.